ಆಲೋಚನೆಯನ್ನ ಇಟ್ಕೊಂಡಿದ್ದೇನೆ. ಉತ್ತಮವಾದಂತಹ ಗುಣಮಟ್ಟದ ರಸ್ತೆಗಳನ್ನ ಮಾಡಲಿಕ್ಕೆ ಕಂಕಣಿಬದ್ಧನಾಗಿದ್ದೇನೆ.
ಸರ್, ಮಾಗಡಿ ತಾಲೂಕ್ ಜನಕ್ಕೆ ಏನ್ ಹೇಳ್ತೀರಿ ಸರ್ ಮತದಾರರಿಗೆ?
ನಾನೀಗಾಗಲೇ ಹೇಳಿದ್ನಲ್ಲ, ನನ್ನ ಕ್ಷೇತ್ರದ ಜನತೆಯ ಆಶೀರ್ವಾದದೊಂದಿಗೆ ಅಂತಾನೆ ಹೇಳಿದ್ದೀನಿ. ಮಾಗಡಿ ಕ್ಷೇತ್ರದ ಜನತೆ ಆಶೀರ್ವಾದದೊಂದಿಗೆ ಈ ಅಧಿಕಾರವನ್ನು ಸ್ವೀಕಾರ ಮಾಡಿದ್ದೇನೆ.
ಅಲ್ಲ, ಕ್ಷೇತ್ರಕ್ಕೆ ಅಭಿವೃದ್ಧಿ ಏನ್ ಕೊಡ್ತೀರಾ ಅಂತ ಕೇಳ್ತಾರೆ
ನಮ್ಮ ಕ್ಷೇತ್ರಕ್ಕೆ ನ್ಯಾಯ ಒದಗಿಸ್ತೀನಿ.
ಹಾಗೆ ನಮ್ಮ
ರಸ್ತೆನೇ ಕೊಡ್ಬೇಕಲ್ಲ ನಾನು, ಇನ್ನೇನು ಕೊಡಕಾಗ್ತದೆ ರಸ್ತೆ ಅಭಿವೃದ್ಧಿ.
ಸರ್. ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತ ಹೇಳಿ ಸರ್.
ಕೆಲವೊಂದು ರಸ್ತೆಗಳು ಕಾರಣಾಂತರದಿಂದ ಅನೇಕ ರಸ್ತೆಗಳು ಸರಿಯಾದ ಸಮಯಕ್ಕೆ ಕಾಂಟ್ರಾಕ್ಟರ್ಗಳು ಮುಗಿಸ್ತಾ ಇಲ್ಲ, ಹಲವಾರು ಲೋಪದೋಷಗಳಿದ್ದಾವೆ. ಅವೆಲ್ಲವನ್ನು ಕೂಡ ಸರಿಪಡಿಸ್ತಕ್ಕಂಥದ್ದು ಸರ್ಕಾರದ ಬೊಕ್ಕಸಕ್ಕೆ ಹೊರೆ ಆಗದಂತೆ ಆ ಕಾಲಕ್ಕೆ ಆ ಕಾಮಗಾರಿಗಳು ಮುಗಿಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಈಗಾಗಲೇ ಕೊಟ್ಟಿದ್ದೇನೆ ಮೀಟಿಂಗ್ನಲ್ಲಿ. ಪ್ರಾಮಾಣಿಕವಾಗಿ ಗುಣಮಟ್ಟದ ರಸ್ತೆಗಳನ್ನ ನಮ್ಮ ರಾಜ್ಯದ ಜನತೆ ಕೊಡಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡಿದ್ದೇನೆ.
ಸರ್, ಬಜೆಟ್ ಅಲ್ಲಿ ಏನಾದ್ರು ಈ ಬಾರಿ ನಿರೀಕ್ಷೆ ಮಾಡಿ ಸರ್ ತಮ್ಮ ಅಭಿವೃದ್ಧಿ
ನಮ್ಮದು ಬಡ್ಜೆಟ್ ಏನಿಲ್ಲ, ಬಡ್ಜೆಟ್ ನಂತರ ನಮಗೆ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ PW minister Satish ಜಾರಕಿಹೊಳಿರವರು ಅವರು ಏನು ನಮಗೆ ಆದೇಶವನ್ನು ಕೊಡ್ತಾರೆ ಅದನ್ನು ಪಾಲಿಸ್ತೀವಿ.
ಕ್ಷೇತ್ರದ ಜನ ಈ ಬಾರಿ ಬಾಲಣ್ಣವರು ಸಚಿವರಾಗ್ಬೋದು ಅನ್ನೋ ನಿರೀಕ್ಷೆಯಲ್ಲಿದ್ರು. ಆದ್ರೆ ಬಾಲಣ್ಣವರು ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಏನು?
ಕೆಲಸ ಮಾಡಕ್ ಯಾವ್ದೇನು ಕೊಟ್ಟ ಕುದುರೆ ಏನು ಏರದವನು ಅವನು ವೀರನೂ ಅಲ್ಲ ಶೂರನೂ ಅಲ್ಲ ಅನ್ನಂಗೆ ಈಗ ಒಂದು ಕುದುರೆ ಕೊಟ್ಟವ್ರೆ, ಈಗ ತೋರ್ಸೋಣ ಆಮೇಲೆ ಮಂತ್ರಿಗೆ.
ಧನ್ಯವಾದಗಳು ಸರ್.
Thank you.